Hi friends, welcome back to my YouTube channel.
No, my mamma's YouTube channel.
Kavita's YouTube channel.
KaviRaj.
KaviRaj YouTube channel. ಇವತ್ತು ನಾಳೆ ಬಿಂದುದು ಬರ್ತಡೇ ಇದೆ. ಸೊ ಗಿಫ್ಟ್ ತರಕ್ಕೆ ಹೋಗ್ತಾ ಇದ್ವಿ ನಾವು. ಬನ್ನಿ ಹೋಗೋಣ. ನೋಡಿ ಗೈಸ್, ಅದರಲ್ಲಿ ಪೆಟ್ರೋಲ್ ಇಲ್ವಂತೆ ಆ ಗಾಡೀಲಿ.
ಇಲ್ಲೇ ಟೈಮ್ ವೇಸ್ಟ್ ಆಗ್ತಾ ಇದೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಫುಲ್ ಎಲ್ಲ ಡರ್ಟಿ ಡರ್ಟಿ ಆಗಿದೆ. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿದೆ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ. ಬಿಂದು ಬರ್ತ್ಡೇಗೆ ಇಮಾನಿ ಏನೋ ಗಿಫ್ಟ್ ಕೊಡಬೇಕು ಅಂದ್ಲು. ಸೊ ಶಾಪಿಂಗ್ ಹೋಗ್ತಾ ಇದ್ದೀವಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಬಂದು, ನಾನು ಫುಲ್ ವೀಡಿಯೋ ಮಾಡಿಲ್ಲ, ಸುಮ್ಮನೆ ಎಷ್ಟು ಬೇಕು ಅಷ್ಟು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀವಿ. ನೀಟಾಗಿ ಫುಲ್ ಡೇ ಏನೇನಾಯಿತು ಅದೆಲ್ಲ ಕ್ಲೀನಾಗಿ ವೀಡಿಯೋ ಆಗಿಲ್ಲ. ಎಷ್ಟು ಇಂಪಾರ್ಟೆಂಟ್ ಯಾವುದು ಅದು ಮಾತ್ರ ವೀಡಿಯೋ ಮಾಡಿದ್ದೀವಿ ಅಷ್ಟೇ. ಆನ್ the way ಹೋಗಬೇಕಾದ್ರೆ ಪೆಟ್ರೋಲ್ ಖಾಲಿ ಆಯಿತು. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾಯಿದ್ದೀವಿ. ಮನೆ ಪಕ್ಕನೇ ಇತ್ತು. ಸೊ ನಾವು ಹೆಲ್ಮೆಟ್ ಹಾಕ್ಕೊಂಡಿಲ್ಲ, ಹಾಗೆ ಹೋಗಿದ್ದೀವಿ. ಬನ್ನಿ, ಆವತ್ತು ಏನಾದರೂ ನಾನ್ ವೆಜ್ ಮಾಡೋಣ ಅಂತ ಹೇಳ್ಕೊಂಡು ಚಿಕನ್ ಎಲ್ಲ ತರಿಸಿದ್ವಿ. ನೋಡಿ, ಚಿಕನ್ ಎಲ್ಲ ತರಿಸಿದ್ದೀನಿ. ಸ್ಪೆಷಲ್ ನಾನು ಒಂದು ಗ್ರೇವಿ ಮಾಡಿದ್ದೆ. ಬಟ್ ಬಿಂದು ಯಾವಾಗ್ಲೂ ಚಿಕನ್ ಫ್ರೈಡ್ ಚಿಕನ್ ಮಾಡ್ತಾಳೆ, ತುಂಬ ಚೆನ್ನಾಗಿರುತ್ತೆ. ಇಮಾನಿ ಮಕ್ಕಳಿಗೆಲ್ಲ ತುಂಬ ಇಷ್ಟ. ಸೊ ಅವಳು ಫ್ರೈಡ್ ಚಿಕನ್ ಮಾಡ್ತಾಳೆ, ನಾನು ಗ್ರೇವಿ ಮಾಡ್ತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಪಾನಿಪುರಿ ಮಾಡಿದ್ವಿ. ಇಮಾನಿ ಅವ್ರ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ಲು, ನೈಬರ್ ಫ್ರೆಂಡ್ಸ್ನ. ಸೊ ಅವರಿಗೆಲ್ಲ ಪಾನಿಪುರಿ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಹಾಗೆ ಅವತ್ತು ಮಟನ್ ತರಿಸಿದೆ. ಮಟನ್ ಬಿರಿಯಾನಿ ಮಾಡೋಣ, ನಾನು ಒಂದು ಡಿಫ್ರೆಂಟಾಗಿ ಮಟನ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಮಟನ್ ತರಿಸಿದ್ದೆ. ಮಟನ್ ಬಿರಿಯಾನಿ ಅಂತೂ ಸಖತ್ತಾಗಿತ್ತು. ನೆಕ್ಸ್ಟ್ ಟೈಮ್ ನಾನು ರೆಸಿಪಿ ಹಾಕ್ತೀನಿ. ಸ್ಮಾಲ್ ಕೇಕ್ ತರಿಸಿದ್ವಿ, ಕಟ್ ಮಾಡ್ಸೋಣ ಅಂತ.
ಬಿಂದು ನಿಂದು ಮಾಡು.
ಒಂದು ಸ್ಮಾಲ್ ಕೇಕಲ್ಲಿ ಕಟ್ ಮಾಡಿಸ್ತಾ ಇದ್ದೀವಿ. ಬನ್ನಿ,
ನನ್ನ ಚಾಲೆಂಜ್.
ಇವಾಗ ಒಂದು ಸ್ಮಾಲ್ ಕೇಕ್ ಕಟ್ ಮಾಡ್ತಾ ಇದ್ದಾಳೆ ಬಿಂದು. ನನ್ನ ತಮ್ಮ ಬಂದಮೇಲೆ ಇನ್ನೂ ಒಂದು ಕೇಕ್ ಕಟ್ ಮಾಡಿಸ್ತೀವಿ ಇಬ್ಬರು ಸೇರಿ. ಇವಾಗ ಇಮಾನಿ ಇಬ್ಬರದು ಸೇರಿಸಿ ಕೇಕ್ ಕಟ್ ಮಾಡಿಸ್ತೀವಿ.
ಇಬ್ರು ಸೇರಿಸಿ, ಇಬ್ರದ್ದು ಸೇರಿಸಿ.
ಇವಾಗ ಇಮಾನಿ ಅವ್ರ ಫ್ರೆಂಡ್ಸ್ಗೆಲ್ಲ, ನೈಬರ್ ಫ್ರೆಂಡ್ಸ್ಗೆಲ್ಲ ಹೇಳಿದ್ಲು. ಸೊ ಅವರೆಲ್ಲ ಬಂದಿದ್ದಾರೆ. ಅವ್ರಿಗೋಸ್ಕರ ಒಂದು ಸ್ಮಾಲ್ ಕೇಕ್ ಕಟ್ಟಿಂಗು ಸೆಲೆಬ್ರೇಷನ್ ಅಷ್ಟೇ. Next big cake cutting celebration.
Big cut kerosene.
ಬನ್ನಿ, ಈಗ ಒಂದು ಕೇಕ್ ಕಟ್ ಮಾಡ್ಸೋಣ.
ಬಿಡಿ ಕೇಕ್ ಕಟ್.
ಹೇಳಿ. Happy birthday to you, happy birthday to you, happy birthday to you Bindu.
Birthday, happy birthday, happy birthday to you.
First always Imani.
ತಿನ್ನು.
Sadvika.
ಇರು ಇರು, ಸದ್ಬೇಕು ಅಂತ ತಿನ್ಸ್ಬಿಡ್ತೀನಿ.
ನಾನು ನಿಂಗೆ ತಿಳಿಸ್ಬೇಕಿರು.
Happy birthday.
Thank you.
Happy birthday.
ಬೆಳಗ್ಗೆಯಿಂದ ವಿಶ್ ಮಾಡಿಲ್ಲ ಫ್ರೆಂಡ್.
ಸ್ಕೂಲ್ ಇತ್ತು ಫ್ರೆಂಡ್ಸ್, ಹೋಗ್ಬಿಟ್ಟಿದ್ದೆ 8 ಗಂಟೆಗೆ. ಬನ್ನಿ.
ಬನ್ರೋ.
ಬನ್ರೋ, ತಿನ್ಸ್ಕೊಳ್ಳಿ.
ಏ ಬಾರೆ ಭೂಮಿಕಾ.
ಚಾ ಮಾಡೋದು.
ಮೂರ್ ಜನ ಹುಟ್ಟವ್ರೆ.
ಸುಮ್ಮನೆ ಇಟ್ ಸದ್ವಿಕ್.
Hi friends, welcome to my channel. ಯಾರೇ ಸಬ್ಸ್ಕ್ರೈಬ್ ಮಾಡ್ತೀವಿ ಪ್ಲೀಸ್.
ಅವ್ನು ಜಾಸ್ತಿ ಕೇಕೆ ತಿನ್ನಲ್ಲ.
ಐಸ್ ಆ ಮಾಡು, ಐಸ್ಕೊಳ್ಳೋ. ಕೈ ಹಿಡ್ಕೊ, ಕೈ ಹಿಡ್ಕೊ.
ಅವ್ನು ಯಾವಾಗ್ಲೂ ಹಂಗೆ.
ಭೂಮಿಕಾ ಬಾಯಲ್ಲಿ.
ಅವ್ನ ಬರ್ತಡೆಗೆ ನನ್ ಸಿಟ್ಟು.
ಹೌದಾ?
ಏ, ನಿನ್ ಬ್ರೆಡ್ ತಿಂದಿದ್ದು ತಗೋ.
ಹೋಗೋಗ್.
ನಾನು ಸ್ವಲ್ಪ ಹಾಕ್ಸ್ಕೊ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾಳೆ. ಇವನ್ ಬಿಂದುನೂ ರೆಡಿ ಆಗಿಲ್ಲ, ಅಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾಳೆ ಭೂಮಿಕಾ. Looking cute Bhoomika. ಬನ್ನಿ.
ನನ್ನ ಇದು ಮಸಾಲೆ
ಬಿಂದು ಟ್ರೀಟ್ ಕೊಡಿಸ್ತಾ ಇದ್ದಾಳೆ ಎಲ್ರಿಗೂ, ಪಾನಿಪುರಿ ಟ್ರೀಟು. ಮಕ್ಳಿಗೆಲ್ಲ ಪಾನಿಪುರಿ ರೆಡಿ ಮಾಡಿ ಇಟ್ಟಿದ್ದೀವಿ. ಅಲ್ಲಿ ಮಸಾಲೆ ಇದೆ, ಎಲ್ಲ ಅವಳೇ ಮಾಡಿರೋದು.
ಎಲ್ಲ ನಾನೇ ಮಾಡಿರೋದು, ಇವಳೇನು ಮಾಡಿ.
ಅವಳ ಬರ್ತ್ಡೇ, ಅವಳು ಟ್ರೀಟ್ ಕೊಡಿಸ್ಬೇಕು, ಅವಳೇ ಮಾಡಬೇಕಲ್ವಾ? ಸೊ ಅವಳು ಮಾಡಿದ್ದಾಳೆ. ಈಗೆಲ್ಲ ಮಕ್ಕಳೆಲ್ಲ ಹುಡುಗರೆಲ್ಲ ಅಲ್ಲಿ ಕೂತಿದ್ದಾರೆ, ತೊಗೊಂಡೋಗಿ ಸರ್ವ್ ಮಾಡೋಣ ಇವಾಗ.
ಅವಳ ಬರ್ಡೇಗೂ ನಾನೇ ಮಾಡಿದ್ದು.
ರೆಡಿ ಮಾಡ್ಕೊಂಡೋಗಿ. ಇಲ್ಲಿ KFC chicken ready ಆಗ್ತಾ ಇದೆ ನೋಡಿ. ಇದು ಅಷ್ಟೇ ಫೇವ್ರೇಟು ಬಿಂದುದೇ ಇದು ರೆಸಿಪಿ, ಬಿಂದು ರೆಸಿಪಿ ಇದು.
ಲೇ, ಅದು ನಾನೇ ರೆಡಿ ಮಾಡಿರೋದು.
ನಾನೊಬ್ಳೆ ಮಟನ್ ಬಿರಿಯಾನಿ ಮಾಡಿರೋದು. ಇನ್ನೂ ಎಷ್ಟವೆ ಹಾರ ಹಾಕ್ಬಿಡೋಣವಾ?
ಚಿಂಟು ಬರಲ್ವಂತ.
ಹ್ಞೂ ಹ್ಞೂ ಏ ಚಿಂಟು ಬರಲ್ವೇನ್ರ? ನಾನು ಹಾಕ್ಬಿಡಿ.
ಹಾಕ್ತೀನಿ ಹೋಗು.
ಕೂತ್ಕೋ.
ಹಾಯ್ ಫ್ರೆಂಡ್, ನಾನು ಕಬಾಬ್ ತಿಂತೀನಿ.
ಸಡನ್ ಆಗಿ ಪ್ಲಾನ್ ಆಗಿ ಸಡನ್ ಆಗಿ ಹೊರಟು ವಯನಾಡ್ಗೆ ಬಂದಿದ್ದೀವಿ. ಸೊ ಇವಾಗ ಏನೇನ್ ಮಾಡ್ತೀವಿ ಮಾಡ್ತೀವಿ.
ಎಲ್ಲ ಹಾಕ್ಲಾ?
ಅಮ್ಮ, ಜಾಸ್ತಿ ನೀನು ಕಟ್ ಮಾಡಬಾರ್ದಿತ್ತು.
ಏ ಚಿನ್ನಿ, ಮ್ಯೂಟ್ ಮಾಡು.
ಈಗಲೇ ಹಾಕ್ಲಾ?
ಮಾಡಿದ್ದೀನಿ.
ಅಕ್ಕ.
ಹಾಂ.
ಈಗಲೇ ಹಾಕ್ಲಾ, ಆಮೇಲೆ ಹಾಕ್ಲಾ?
ಈಗ ಎಷ್ಟಾಗುತ್ತೆ?
ಪೀಸ್ ಅಷ್ಟೇ.
ಹೇಗಿದೆ ಪಾನಿಪುರಿ? Home made panipuri.
ನಾನು ಇನ್ನೂ ತಿಂದೆ ಅಲ್ಲ.
ನೀ ತಿನ್ನಲ್ವೇನೋ? ಯಾಕೆ?
ತಿಂತೀನಿ.
ಖಾರ ಇದೆಯಾ? ಹಾಂ ಹಾಂ.
ಅದು ಹಂಗೆ ಇರ್ಬೇಕು.
ನಾನು ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ಹಸ್ಬೆಂಡು ಕಾಲ್ ಮಾಡಿ ಎಲ್ಲ ಡೆಕೋರೇಷನ್ ಮಾಡಿದ್ಯಾ ಅಂತ ಕೇಳಿದ್ರು. ಬಟ್ ನಾನು ಏನೂ ಡೆಕೋರೇಷನ್ ಮಾಡಿಲ್ಲ ರೀ ಅಂದೆ. ಅವ್ರು ಆಮೇಲೆ ಬೈದರು, ನಿನ್ನ ಬರ್ತಡೇಗೆಲ್ಲ ಡೆಕೋರೇಷನ್ ಮಾಡಿದ್ರಲ್ಲ, ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ಲು, ಮಾಡೋದಲ್ವಾ ಅಂತ ಹೇಳಿದ್ರು. ಬಟ್ ಏನಕ್ಕೆ ಅವತ್ತು ಮಾಡಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು ಮತ್ತು ಹೊರಗಡೆ ಹೋಗಬೇಕಾಗಿತ್ತು ನಾವು. ಸೊ ಸಿಂಪಲಾಗಿ ಮಾಡೋಣ, ನನ್ನ ತಮ್ಮನೂ ಬರೋದು ಡೌಟು ಅಂತ ಹೇಳಿದ್ದ, ಅದಕ್ಕೇ ಸಿಂಪಲಾಗಿ ಮಾಡೋಣ ಅಂದ್ಕೊಂಡ್ವಿ. ಬಟ್ ಆಮೇಲೆ ರಾಘುನು ಬರ್ತೀನಿ ಅಂತ ಹೇಳ್ದ. ಆಮೇಲೆ ರಾಜೇಶ್ ಅವರು ಇಲ್ಲ ಡೆಕೋರೇಷನ್ ಮಾಡಲೇಬೇಕು ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಅಲ್ಲೇ ಮಕ್ಕಳೆಲ್ಲ ಇದ್ರಲ್ಲ, ಎಲ್ಲರನ್ನೂ ಸೇರಿಸ್ಕೊಂಡು ನಾನು ಪ್ರದಿ ನಾರ್ಮಲ್ ಸಿಂಪಲಾಗಿ ಡೆಕೋರೇಷನ್ ಮಾಡ್ತಾ ಇದ್ದೀವಿ.
ಇರಕ್ಕ ನಾಲ್ಕು.
ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದರು, ಅವರೇ ಕೇಕ್ ತೊಗೊಬಂದಿದ್ದು. ಯಾವಾಗಲೂ ಅಷ್ಟೇ ಎವ್ರಿ ಇಯರ್ ಅಂದರೆ ಬಿಂದು ನಮ್ಮ ಮನೇಲಿದ್ದರೆ ಅಥವಾ ರಾಘು ನಮ್ಮ ಮನೇಲಿದ್ದರೆ ಅವರೇ ಕೇಕ್ ತೊಗೊಂಬರೋದು. ನಾವೇ ಇಮಾನಿ ನಾನು ತುಂಬ ಇಷ್ಟ, ನಮ್ಮಿಬ್ಬರು ಫೇವ್ರೆಟ್ ಕೇಕ್ ಅದು ಕೊಕೊನೆಟ್ ಕೇಕು. ಹಾಸನ್ ಅಯ್ಯಂಗಾರ್ ಬೇಕ್ರಿಲಿ ಸಿಗುತ್ತೆ, ವಿಜಯನಗರ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದನ್ನೇ ಹೇಳಿದ್ವಿ, ಅದನ್ನೇ ತೊಗೊಂಡು ಬಂದರು. ನೋಡಿ, ಇದೆ ಅದು ವೈಟ್ ಕಲರ್ ಇರುತ್ತೆ, ಕೊಕೊನೆಟ್ ಮತ್ತು ಡ್ರೈ ಫ್ರೂಟ್ಸ್ ಕೇಕಿದ್ದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಆ್ಯಂಡ್ ನೆಕ್ಸ್ಟು ನನ್ನ ತಮ್ಮನ ಬರ್ತಡೇ, ಅಂದರೆ ನನ್ನ ತಮ್ಮ ಹುಟ್ಟಿದ್ದು 3 years, next 3 years same ಅದೇ ಡೇಟ್ಗೆ ನಮ್ಮ ಬಿಂದು ಬರ್ತಡೇ ಇರೋದು, ಅಂದರೆ ಬಿಂದು ಹುಟ್ಟಿದ್ದು. ಸೊ ಇಬ್ರದ್ದು ಅದಕ್ಕೆ ಒಟ್ಟಿಗೆ ನಾವು ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀವಿ. ಅವರಿಬ್ಬರೇನು Twins ಅಲ್ಲ, but same day 3 years difference ಇದೆ ಅವರಿಬ್ರಿಗೂ. 3 ಇಯರ್ಸಲ್ಲಿ ಸೇಮ್ ಡೇ ಅವತ್ತು ಅವಳು ಹುಟ್ಟಿದ್ದು. ಸೊ ಅದಕ್ಕೆ ಸೇಮ್ ಡೇನೇ ಇಬ್ರಿಗೂ ಬರ್ತಡೇ ಮಾಡ್ತೀವಿ ನಾವು. ನೋಡಿ, ಇನ್ನೂ ಡೆಕೋರೇಷನ್ ಮಾಡ್ತಾನೆ ಇದ್ದಾರೆ. ನಿಮ್ಮ ಸದ್ವಿಕಾ ಬಲೂನ್ಸಲ್ಲೆಲ್ಲ ಆಟ ಆಡ್ತಿದ್ದಾನೆ. ಅಷ್ಟೊತ್ತಿಗೆ ನನ್ನ ತಮ್ಮನೂ ಬಂದಿದ್ದ, ಅವನು ಬಂದು ವೆಯ್ಟ್ ಮಾಡ್ತಿದ್ದ. ನೋಡಿ, ಇವಾಗ ಫುಲ್ ಇಷ್ಟು ನಾವು ಡೆಕೋರೇಷನ್ ಮಾಡಿದ್ದೀವಿ. ನಾವು ನೆಕ್ಸ್ಟ್ ಎಲ್ಲೋ ಹೊರಗಡೆ ಹೋಗಬೇಕಾಗಿತ್ತು, ಸೊ ಅದಕ್ಕೆ ಇಷ್ಟು ಡೆಕೋರೇಷನ್ ಮಾಡಿದ್ವಿ. ಬಟ್ ಆದ್ರೂ ರಾಜೇಶ್ ಅವ್ರು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಹೇಳ್ತಾನೆ ಇದ್ದರು ಫುಲ್ಲು ನಾರ್ಮಲಾಗಿ ಮಾಡ್ತೀವಲ್ಲ ಆ ಥರ ಎಲ್ಲ ಮಾಡು ಅಂತ. ಬಟ್ ಟೈಮ್ ಇರಲಿಲ್ಲ ಅಷ್ಟೇ. ನೋಡಿ, ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಬನ್ನಿ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಮಾಡೋಣ. Happy birthday.
To you. Happy birthday to you. Happy birthday to you. Happy birthday to you.
May the good God bless you.
ಕೈ ನಡುಗುತ್ತವನೆ.
ಅಲ್ವಾ? ಕೊಡು.
ಎಲ್ಲ ಅಮ್ಕಿ ಇಸ್ಕೊಂಡ್ಮೇಲೆ ಕೊಡು.
ಅವಳು ಮಾಡಿದ್ದು.
ನೋಡು ಫ್ಲೆಶ್ ನಂಗೆ.
Birthday to you. ಅರ್ಧ ಬಿಂದು
ತಗೊಳ್ಳಿ, ಎತ್ಕೊಳ್ಳಿ ಮೇಲೆ ಕವಿ.
ಬಿಂದು.
ಸ್ವಲ್ಪ.
ಸ್ವಲ್ಪ ತಿನ್ಸು, ಸ್ವಲ್ಪ ತಿನ್ಸು.
You must be wondering why Royal Oak Furniture.
ಕವಿ ಎತ್ಕೋ.
That's because Royal Oak is India's #1 furniture brand. It has a wide range of international collections ranging from living room, bedroom, dining, home decor, office outdoor.
ಅಯ್ಯೋ, gift ಕೊಡಪ್ಪ ಚಿನ್ನು, Gift. ಚಿನ್ನು, ಗಿಫ್ಟ್ ಕೊಡಪ್ಪ. ಯಾರ್ದು 10 ರೂಪಾಯಿ?
ಏನ?
In the living room collection, we have more than 2,000 plus products.
ಇರ್ಲಾ.
ನಿಂದ ನಿಂದನಾ?
Be it your sofas, your recliners, entertainment unit, coffee tables, shoe
ತಗೊಳ್ಳಿ.
face
racks, and much more.
ಎಲ್ಲ ಕೆಳಗ್ ತಿನ್ಕೊಂಡ್ರೆ ಮೇಲೆ ಇರೋದು ತಿನ್ಕ ಬರ.
In the bedroom collection, we have 2,000 plus products.
ಅದು ಬಾ.
ಸದ್ವಿಕ್ ಹೋಗಲೆ.
Range of beds, wardrobes, mattresses, and much
ನಂದು gift.
ಪ್ರದೀಪ್.
ಬಂದೆ ಇರೋ ಬಂದ.
ಅಷ್ಟೇನ್ ಯಾರಿಲ್ಲ ಬಾ.
In dining collection, we have more than 1,000 plus products.
ಹೋಗು.
We have our crockery units as well as dining tables, which are 4-seater, 6-seater as well as 8.
ಬೇಡ ಬೇಡ, ಅವಳೇ ಕೊಡ್ಬೇಕು.
ಕಟ್ಕೋ.
ನಿಮ್ಮ ಮನೆ ಗಿಫ್ಟ್ ಅದು. ಏನಿದೆ ಚಿನ್ನು ಗಿಫ್ಟು? ಬಾಯ್ ವರ್ಷ ಚಿನ್ನು ಈ ಕಡೆ. ಹೇಳ್ಬೇಡ ಹೇಳ್ಬೇಡ, ಅವಳು ಓಪನ್ ಮಾಡಿ ನೋಡ್ತಾಳೆ.
ಇಶು.
Open open gift open.
Gift open.
ಆ ಕಡೆ. ಹಾ, ಮನೆ ಆಯ್ತಾ? ಹುಡುಗರಿಗೆ ಕೇಕ್ ಕೊಟ್ಬಿಡು ಸ್ವಲ್ಪ. ತಗೊಂಡ್ರೆ ಬರ್ತೀನಿ.
ಬನ್ನಿ ಎಲ್ಲ ಒಂದು ಫೋಟೋ ತೆಗ್ದು.
ಸೆಲ್ಫಿ ಅವ್ರ ಫೋನ್.
ಇಶು ಬಾ.
ಸರ ಬರ್ತಿಲ್ಲ.
ಹಿಂದೆ ಹೋಗು.
ತಕೊಂಡೆ.
ನಿಮ್ಮ ಅಮ್ಮಂಗೆ ಕೊಟ್ಬಿಡು, ನಿಮ್ಮ ಅಮ್ಮಂಗೆ.
ಹಾ, ಅದೇ.
ಬರೇ.
ಬಾಯ್ ಭೂಮಿಕಾ.
ನಡ್ರಿ.
ಬಾಯ್ ಭೂಮಿಕಾ.
ಅಣ್ಣ ಚೈಟಿಗೆ ಬರೋಣ.
ಕರೆಕ್ಟಾಗಿ ಹೇಳ್ಬಿಟ್ಲು.
ಇಮಾನಿ ಬಿಂದುಗೆ ಇಯರಿಂಗ್ಸ್ ಕೊಟ್ಟಿದ್ಲು. ಅವಳಿಗೆ ಇಮಾನಿಗೆ ಏನೋ ಒಂಥರ ಖುಷಿ, ಯಾರ್ದಾರ ಬರ್ತಡೇ ಅಂದರೆ ಗಿಫ್ಟ್ ಕೊಡೋದೆಲ್ಲ ಫುಲ್ ಎಕ್ಸೈಟ್ಮೆಂಟಲ್ಲಿ ಇರ್ತಾಳೆ ಅವಳು. ಹಾಗೆ ಇಮಾನಿ ಫ್ರೆಂಡು ಭೂಮಿಕಾ ಅವಳು ಅಷ್ಟೇ 2-3 ಡೇಸಿಂದ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಡ್ಯಾನ್ಸ್ ಎಲ್ಲ ಮಾಡಬೇಕು ಅಂತ ಪ್ರಿಪೇರ್ ಆಗಿದ್ದರು. ಆ್ಯಂಡ್ ಭೂಮಿಕಾನು ಗಿಫ್ಟ್ ಕೊಟ್ಟಿದ್ದಾಳೆ ಇಯರಿಂಗ್ಸು, ತುಂಬ ಚೆನ್ನಾಗಿತ್ತು. Thanks Bhoomika. But time ಇರಲಿಲ್ಲ ನಮಗೆ ಸೆಲೆಬ್ರೇಟ್ ಮಾಡೋದಕ್ಕೆ.
ಹ್ಞೂ.
ಅಲ್ಲಿ.
ಇವಾಗ ಬಿಂದುಗೂ ರಾಘುಗಳಿಗೂ ನನ್ನ ಹಸ್ಬೆಂಡ್ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಗಿಫ್ಟ್ ಕೊಡ್ಸೋಕ್ಕೆ. ಬನ್ನಿ, ಏನು ಗಿಫ್ಟ್ ನೋಡೋಣ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಟ್ರಯಲ್ ರೂಮಲ್ಲಿ ಟ್ರಯಲ್ ನೋಡ್ತಾ ಇದ್ದಾಳೆ. ವಿಶಾಲ್ ಮಾರ್ಟ್ ಕರ್ಕೊಂಬಂದಿದ್ದೀವಿ. ಎಲ್ಲೂ ಶಾಪ್ ಎಲ್ಲ ಕ್ಲೋಸ್ ಆಗಿದೆ. ಜುಡಿಯೋ ಹೋದ್ವಿ, ಟ್ರೆಂಡ್ಸ್ ಹೋದ್ವಿ, ಅನ್ಲಿಮಿಟೆಡ್ ಹೋದ್ವಿ, ಎಲ್ಲ ಕ್ಲೋಸು. ಲಾಸ್ಟಲ್ಲಿ ವಿಶಾಲ್ ಮಾರ್ಟ್ ಓಪನ್ ಆಗಿತ್ತು. ಸೊ ಇಲ್ಲಿಗೆ ಬಂದಿದ್ದೀವಿ. ಅವರು ಜೆಂಟ್ಸ್ ವೇರ್ ಹತ್ರ ಇದ್ದಾರೆ, ಎಲ್ಲ ಮೇಲೆ ಹೋಗಿದ್ದಾರೆ. ನಾವು ಲೇಡೀಸ್ ವೇರ್ ಹತ್ರ ಇದ್ದೀವಿ. ಸಖತ್ ಹ್ಯೂಜ್ ಕಲೆಕ್ಷನ್ಸ್ ಬಂದಿದೆ. ಚೆನ್ನಾಗೈತೆ. ಟೈಟ್ ಆಯಿತು, ಹೇಳ್ದೆ ನಾನು. ನೋಡಿ, ಡ್ರೆಸ್ ಹಾಕ್ಕೊಂಡಿದ್ದಾಳೆ, ನಂಗೆ ಇಷ್ಟ ಆಯಿತು. ನೋಡಿ, ಯಾವ್ದು ಫೈನಲ್, ಬ್ಲ್ಯಾಕಾ ಇದಾ ಅಂತ ಫೈನಲ್?
ಬ್ಲ್ಯಾಕ್ ದೋಸೆ.
ಬ್ಲ್ಯಾಕ್ ತೋರ್ಸು. ಬಿಂದು ಒಂದು ಡ್ರೆಸ್ ತೊಗೊಂಡ್ಲು, ಚೆನ್ನಾಗಿದೆ. ನೆಕ್ಸ್ಟು ರಾಘು ಏನೋ ಪ್ಯಾಂಟ್ ಮತ್ತು ಶರ್ಟ್ ತೊಗೊಂಡಂತೆ. ಅದು ನಾನು ಮನೆಗೆ ಹೋಗಿ ನೋಡಿದೆ, ಬಟ್ ಅದು ಚೆನ್ನಾಗಿತ್ತು. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾನೇನು ಪರ್ಚೇಸೇ ಮಾಡಲಿಲ್ಲ. ನನ್ನ ಮಗ ನನ್ನ ಮಗಳು ಏನೇನೋ ತೊಗೊಂಡಿದ್ದಾರೆ. ಅವ್ರ ಪಪ್ಪ ಇದ್ದಾಗಲೇ ಏನಾರು ಬೇಕಾದ್ರೆ ತೆಗ್ಸ್ಕೊಂಬಿಟ್ಟಿರ್ತಾರೆ. ಎಲ್ಲ ಶಾಪಿಂಗ್ ಎಲ್ಲ ಮುಗೀತು, ಅವ್ರ ಗಿಫ್ಟ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you all. Bye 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 bye.